ನೋಡಿ, ಇವತ್ತಿನ ಶುಂಠಿ ರೇಟನ್ನು ನಿಮಗೆ ತಿಳಿಸ್ಕೊಡೋದಕ್ಕೋಸ್ಕರ ನೈಟ್ ಆ್ಯಂಡ್ ನೈಟೇ ವಾಷಿಂಗ್ ಹತ್ರ ಬಂದಿದ್ದೀನಿ. ಸೊ ಲಾರಿ ಲೋಡ್ ಆಗ್ತಿದೆ ಆ್ಯಂಡ್ ಚೀಲಗಳು ನೋಡಿ ರೆಡಿ ಆಗಿದ್ದಾವೆ. ಸೊ ಪ್ರೈಸ್ ಏನು ಅಂತೇಳಿ ಕೇಳಿ ತಿಳ್ಕೊಂಡು ಅಣ್ಣ ಬಂದು ಇಲ್ಲಿ ನಿಂತಿದ್ದಾನೆ. ಎಲ್ಲ 14 ವೀಲ್ಗೆ ಲೋಡ್ ಮಾಡ್ತಿದ್ದಾರೆ ನೋಡಿ. ಕ್ಯಾ ರೇಟ್? ಹಾಂ, ಒಳ್ಳೆ ಸಾಲಾಗಿ ಜೋಡಿಸಿದ್ದಾರೆ ನೋಡಿ. 60 kg packet. ಇನ್ನು ಲೋಡ್ ಮಾಡೋಕೆ ರೆಡಿ ಮಾಡಿಲ್ಲ, ಮಾಡ್ತಾರೆ ಇವಾಗ ನೈಟೇ ಮಾಡ್ತಾರೆ. ನಿಮ್ದ ಶುಂಠಿ ಏನು ರೇಟ್ ಇವತ್ತು? 1300. ಓಹೋ,
ನಿಮ್ದೆಷ್ಟು?
ನಮ್ದಿಲ್ಲ, ನಮ್ಮ ಯೂಟ್ಯೂಬರ್ ನಾವು, ಹಂಗಾಗಿ ವಿಡಿಯೋ ಮಾಡ್ತಾ ಇದ್ವಿ. ಯೂಟ್ಯೂಬ್ಗೋಸ್ಕರ ವಿಡಿಯೋ ಮಾಡ್ತಾ ಇದ್ವಿ.
ನ್ಯೂಸ್ ರಿಪೋರ್ಟ್
ಹಾಂ, ಯೂಟ್ಯೂಬರ್ಗೆ.
ನಡ್ರಿ, ಇನ್ನೊಂದು ಸ್ವಲ್ಪ ಹೊತ್ತಿರಿ, ಇನ್ನೊಂದು ಸ್ವಲ್ಪ ಹೊತ್ತು
ಹಾಂ, ಹೇಗೆ?
ಚಚಾಡೋಣ ಅಂತ ಸುಮ್ ಸುಮ್ಮನೆ ಈ ಥರ ನಾವು
ಓ, ಅಲ್ಲ ಹೇಳ್ಬಿಡಿ ಇವಾಗಲೇ, ಅತಿಯಾಗಿ ವೇಸ್ಟ್ ಎಸಿಬೇಡಿ ಅಂತ ಹೇಳಿ ಇವಾಗಲೇ.
ಹೇಳಿದ್ದೀನಿ.
ಹಾಂ, ಎಲ್ಲ ದುಡ್ಡು ಇಸ್ಕೊಂಡ್ಮೇಲೆ <laughs> ದುಡ್ಡು ಈಗಲೇ ಕೊಡಲ್ವಲ್ಲ ನಿಮಗೆ? ಹಾಂ, ಅದೇ ಡ್ಯಾಮೇಜ್ ಜಾಸ್ತಿ ಉಂಟಾ? ಜಾಸ್ತಿ ಎಸಿಬೇಡಿ. ಯಾಕೆ ಅಂದರೆ ಡ್ಯಾಮೇಜ್ ಇರೋದು ಮಾತ್ರ ಎಸಿರಿ ಅಂತ, ರೈತರು ಬೆಳೆದಿರೋದಲ್ವಾ?
ಅದು ನಾವ್ ತಗೊಳಲ್ಲ
ಏನಾ?
ನಾವ್ ತಗೊಳಲ್ಲಪ್ಪ.
ಆದ್ರೂ ಪಾಪ ರೈತರು ಬೆಳೆದಿರ್ತಾರೆ, ರೇಟ್ ಬೇರೆ ಡೌನ್ ಆಗೈತೆ ಆಯ್ತಾ? 1300 ಅಂತೆ.
ಅದೇ
ಆ
ಕಳೆದ ವರ್ಷ 1000 ಇದ್ದಾಗ.
ಜಾಸ್ತಿ ಇದ್ದಾಗ ಒಂಥರ ಮಾಮ, ಈಗ
ಇಲ್ಲ,
ಹಾಂ
ಎಲ್ಲಾರು ರೈತರೇ.
ಹಾಂ ಅದಕ್ಕೆ ಏನಣ್ಣ ಮತ್ತೆ 1300. ಎಷ್ಟು ಚೀಲ ಆಯ್ತು? ಎಷ್ಟು ಚೀಲ ಆಯ್ತು?
ಏನ್ ಇವಾಗ?
ಹಾಂ ಹಾಂ, ಈಗ ಹೇಳಿ, ಯಾವೂರು?
ಎಷ್ಟು
ಹೆಚ್ ಕೊಂಗಳನಾ? ಅಂದರೆ ಹೆಣ್ಣೂರು ಕೊಂಗಳೆ. ನಾವು ನೋಡಿದ್ರು ನಮ್ಮನ್ನ ಬರ್ತಾ ಇರ್ರಿ, ಆ ಕಡೆ ಹೋಗ್ತಾ ಇರ್ತೀವಿ.
ಇಲ್ಲ.
70 ಚೀಲ ಆಗಿದ್ಯಾ?
70 ಚೀಲ ಎಷ್ಟಾಗಿದೆ? ಎಷ್ಟು ಹಾಕಿದ್ರಿ?
ಏನು?
ಹಾಕಿದ್ರಿ ಅಲ್ಲ, ಎಷ್ಟು ಚೀಲ ಹಾಕಿದ್ರಿ ಅಂತ?
ಶುಂಠಿಲೆಲ್ಲ ಲಾಸ್ ಇವಾಗ. ಹಾಕಿದ್ದು 40 ಚೀಲ, ಅಂದ್ರೆ ಇನ್ನೂ ಕೀಳೋದೈತೆ.
40 ಚೀಲ ಹಾಕಿದ್ರೆ ಈಗ 70 ಚೀಲ ಕಿತ್ಕೊಂಡಿದ್ದೀರಾ?
ಕಿತ್ಕೊಂಡಿದ್ದು.
ಹೋಗೋಣ ಆ ಕಡೆ.
ನಮ್ಮ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳ.
ಹಾಕ್ತೀನಿ ಇದನ್ನ.
ಇವತ್ತೇ ಹಾಕ್ತೀನಿ ನೈಟ್, ಈಗ ಒಂದು 9 ಗಂಟೆ ಹಂಗೆಲ್ಲ ಹಾಕ್ತೀನಿ.
ಇವ್ರದ್ದು ಜಾಸ್ತಿ ಇದಾವ?
ಹಾಂ, ಪರವಾಗಿಲ್ಲ.
ಎಷ್ಟೈತೆ?
10,000 ಹಂಗೆಲ್ಲ ಬರ್ತಾ ಇದೆ.
ಹಾಂ, ಸೊ ನೋಡಿ ಇವತ್ತಿನ ಕತೆ 1300 ರೂಪಾಯಿ ಇದೆ. ಹಾಂ, ನಿಮಗೆ ತಿಳಿಸ್ಕೊಡೋಕ್ಕೋಸ್ಕರನೇ ಬಂದೆ. ಸೊ 1300 ರೂಪಾಯಿ ಇದೆ. ಏನು ಮಾಡೋದು? 1.5 ಇತ್ತು ನೆನ್ನೆ, ಇವತ್ತು 1,300 ಅಂತಿದ್ದಾರೆ. ಏನು ಮಾಡೋದಪ್ಪ ಭಗವಂತ, ಹಿಂಗಾಗ್ಬಿಟ್ರೆ ಹೆಂಗೆ? ಏನಣ್ಣ ನಿಮ್ದು ಆಯ್ತಾ?
ಏನು?
ಶುಂಠಿ ನಿಮ್ದಾ ಹೆಂಗೆ? ನಿಮ್ದಲ್ಲ.
ಫೋಟೋ.
ಯೂಟ್ಯೂಬ್ ಯೂಟ್ಯೂಬ್ ಯೂಟ್ಯೂಬ್. ಶುಂಠಿ ಪ್ರೈಸ್ ಯಾವಾಗ ರೇಟ್ ಜಾಸ್ತಿ ಆಗೋದು? ಯಾವಾಗ ರೇಟ್ ಜಾಸ್ತಿ ಆಗೋದು?
ಇನ್ ರೈಟ್ ಕಡಿಮೆ ಆಗುತ್ತೆ ಹೊರತು ಜಾಸ್ತಿ ಆಗೋದಿಲ್ಲ. ಹೆವಿ ಹೆವಿ ಐತೆ ಶುಂಠಿ.
ಸಿಕ್ಕಾಪಟ್ಟೆ ಶುಂಠಿ ಐತೆ, ಏನ್ ಮಾಡೋದಪ್ಪ ಭಗವಂತ.
7,000 ರೂಪಾಯಿ ರೇಟಲ್ಲಿ ತಂದ್ಬಿಟ್ಟು 1,100.
ಹೌದೌದು.
ಜಾಸ್ತಿ ನಡೆಯಲ್ಲ.
ಹಾ.
ನಡೆಯಲ್ಲ ಜಾಸ್ತಿ ರೇಟು.
ನಡೆಯಲ್ಲ ಇನ್ನ ಎಲ್ಲ ಕಡಿಮೆನೇ ಆಗುತ್ತಾ?
ಎಲ್ಲ ಕಮ್ಮಿ ಆಗಲ್ಲ ಇನ್ನ.
ಏನ್ ಮಾಡೋದು?
ಏನ್ ಮಾಡ್ಬೇಕು? ಎಲ್ಲ ಜನ ಲಕ್ಷ ಬರೋದು, ಜಾಸ್ತಿ ಬರೋದು.
ಓ ಭಗವಂತ.
ಎಲ್ಲ ಜಾಸ್ತಿ ರೈತರು ಹಾಕಿರೋದಕ್ಕಿಂತ ಜಾಸ್ತಿ ಅಫಿಷಿಯಲ್ಸ್ಗಳು ಜಾಸ್ತಿ ಹಾಕಿದ್ದಾರೆ.
ಹೌದೌದು.
ಒಂದೇ ವರ್ಷ ದುಡ್ಡು ಹಾಕ್ಬಿಡ್ತಲ್ಲ.
ಅಲ್ಲ, ಅದೇ ರೈತರು ಹಾಕಲ್ಲ ಶುಂಠಿ, ಎಲ್ಲ ಬಿಸ್ನೆಸ್ ದುಡ್ಡು ಮಾಡೋಕ್ಕೋಸ್ಕರ ದುಡ್ಡಿರೋರು ಹಾಕೊಂಡು ಹಿಂಗೆ ಆಗಿರೋದು.
ಇವಾಗ ಅವ್ರಿಗೆಲ್ಲ ಸಖತ್ ಲಾಸ್ ಆಗಿರ್ತದೆ.
ಹಾಂ.
10 ಲಕ್ಷ ಹಾಕಿರೋರ್ಗೆಲ್ಲ ಇವಾಗ 4 ಲಕ್ಷ ಐತೆಲ್ಲ.
ಹೌದೌದು. ಅಲ್ಲ, ಅವರೆಲ್ಲ ಮಣ್ಣು ಕಚ್ಚಬೇಕು ಬನ್ನಿ. ಅಂದರೆ ನಮ್ಮ ರೈತರು ಉಳಿಬೇಕು.
ರೈತರು ಉಳಿಬೇಕಾಗ್ತದೆ.
ದೊಡ್ಡ ದೊಡ್ಡ ಬಂಡವಾಳ, ಕೋಟಿಗಟ್ಟಲೆ ಬಂಡವಾಳ ಮಾಡ್ಕೊಂಡು ಯದ್ವಾ ತದ್ವಾ ಸಾವಿರಾರು ಎಕರೆಗೆ ಶುಂಠಿ ಹಾಕ್ತಾರಲ್ಲ, ಅಂಥವ್ರು ಏನು ಮಾಡೋಕ್ಕಾಗಲ್ಲ. ಅಂಥವ್ರು ಮಕಡೆ ಆದರೆ ಒಳ್ಳೆಯದು. ಸೊ ಎನಿವೇಸ್, ಇವತ್ತಿನ ಶುಂಠಿ ರೇಟ್ ಬಂದು 1300 ರೂಪಾಯಲ್ಲಿ ತುಂಬ್ತಿದ್ದಾರೆ ಎಲ್ಲ ಇವ್ರದ್ದೇನೆ. ಸೊ ಹಾಗಾಗಿ ಎಲ್ಲಿಗೆ ಲೋಡ್ ಇದು? ಲೋಡ್ ಎಲ್ಲಿಗೆ ಅಂತಿದ್ದು? ಲೋಡ್ ಎಲ್ಲಿಗಣ್ಣ ಇದು? ಲೋಡ್ ಎಲ್ಲಿಗೆ? ಲೋಡ್ ಎಲ್ಲಿಗೆ? ಲೋಡು ಎಲ್ಲಿಗೆ ಹೋಗುತ್ತೆ ಇದು ಅಂತ?
ಬಿಹಾರ, ಬಿಹಾರ.
ಬಿಹಾರ್, ಬಿಹಾರ್ ಹೋಗುತ್ತಾ? ಓಕೆ. 1300 ಇವತ್ತು ಇನ್ನೂ ಡೌನ್ ಆಗುತ್ತಾ? ಓ ಗಾಡ್. ಸೊ ಎನಿವೇಸ್, ನೋಡಿದ್ರಲ್ಲ ನೋಡಿ, ಬಿಹಾರ್ಗಂತ ಇದು ಗಾಡಿ. ಗಾಡಿ ರೆಡಿ ಆಗಿದೆ. 1300 ರೂಪಾಯಿ ಪ್ಯಾಕೆಟ್.
ಸೊ ವಾಷಿಂಗ್ ನಡೀತಾ ಇದೆ. ಏನು ಮಾಡೋಕ್ಕಾಗಲ್ಲ. ಬನ್ನಿ, ಇವತ್ತಿನ ಪ್ರೈಸ್ 1300. ಸೊ ನೋಡೋಲ್ಲ, ಎಸ್, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. And so anyways, keep watching. ಅದು 1300ರಿಂದ 300 ರೂಪಾಯಿ 100 ರೂಪಾಯಿ ಬರೋ ತನಕ ನಾನು ವೀಡಿಯೋ ಮಾಡಿ ಹಾಕ್ತಾನೆ ಇರ್ತೀನಿ. And don't worry. So okay, keep watching. Thank you.